ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ ಪ್ರೀತಿ ಮಾತು ಕೇಳಿ ತಪ್ಪು ಮಾಡಿದೆ ಅಂದುಕೊಂಡ ಹಾಗೆ ಿಕೊಂಡ ಪುಣ್ಯ ಕೈಲಿಲ್ಲ ಲಾಲಿ ಸುವಾಲಿ ಜೋಜೋ ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ ಮರ ಗಿಡ ಕೂಡ ಮನಸ್ಸುಂಟು ನೆರಳಿರುವ ಕೊಂಡಿರೋ ನಾ ಹಚ್ಚಿಕೊಂಡಿರೋ ದೇವರು ಕಲ್ಲ ಎಡಗಿದ ಮೇಲೆ ನೋವುಂಟು ದುಡುಕಿದ ಮೇಲೆ ವ್ಯತಿಯುಂಟು ಸುಳ್ಳಿನ ಮಾಲೆ ಕಟ್ಟಿದ ಮೇಲೆ ವಾಸನೆ ಇಲ್ಲ ದವರು ಬಿಟ್ಟ ಮೇಲೆ ಗಂಡನಲ್ಲವೇ ಗಂಡ ಬಿಟ್ಟ ಮೇಲೆ ಸಾವೇ ಅಲ್ಲವೇ. ಇಷ್ಟವಿಲ್ಲ ಎಂದಾಗ ಹಾಡಬಾರದು ಪ್ರೀತಿ ಇಲ್ಲ ಎಂದಾಗ ಕೇಳಬಾರದು ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ ಅಂದುಕೊಂಡ ಹಾಗೆ ಇಲ್ಲ ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ ಲಾಲಿ ಸುವಾಲಿ ಜೋಜೋ ಲಾಲಿ ಸುವಾಲಿ ಜೋಜೋ ಪ್ರೀತಿ ಮಾಡು ತಪ್ಪೇನಿಲ್ಲ ಅಂದರಿಲ್ಲಿ ಅರ್ಥ ಇಲ್ಲ ಮನಸ್ಸಿಗೆ ನೋವೇ ಜೊತೆ ಇಲ್ಲ ಬಯಕೆಗೆ ಸಾಕು ಮಿತಿಯಲ್ಲಿ ಬಯಂದ ಕೂಡಲೇ ನಿಡಂದರಿಗಲೇ ಪ್ರೀತಿಯು ಬರದು ಕರುಣೆಯ ಮೇಲೆ ಕನಸಿಲ್ಲಿ ಮರುಕದ ಮೇಲೆ ಬದುಕೆಲ್ಲ ಮನ್ನಿಸಿ ಬಿಟ್ಟರೆ ಪ್ರೀತಿಯ ಕೊಟ್ಟರೆ ಚಿಂತೆ ಇರದು ಹೂವು ಎಂದು ತಾನಾಗಿ ಅರಳಬೇಕಮ್ಮ ಪ್ರೀತಿ ಎಂದು ತಾನಾಗಿ ಹುಟ್ಟಬೇಕಮ್ಮ ನನ್ನ ಎದೆ ಗೂಡಲ್ಲಿ ನೀನೆ ಮಲ್ಲಿಗೆ ಪ್ರೇಮ ಗಂಧ ಚೆಲ್ಲು ಅಲ್ಲೆ ಮೆಲ್ಲಗೆ ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ ಅಂದುಕೊಂಡ ಹಾಗೆ ಇಲ್ಲಿಲ್ಲ ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ ಲಾಲಿ ಸುವಾಲಿ ಜೋಜೋ ಲಾಲಿ ಸುವಾಲಿ ಜೋಜೋ ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ ಪ್ರೀತಿ ಮಾತು ಕೇಳಿ ತಪ್ಪು ಮಾಡಿದೆ ಅಂದುಕೊಂಡ ಹಾಗೆ ಇಲ್ಲಿಲ್ಲ ಕಟ್ಟಿಕೊಂಡ ಪುಣ್ಯ ಕೈಲಿಲ್ಲ ಲಾಲಿ ಲಾಲಿ ಸುವಾಲಿ ಜೋಜೋ ಲಾಲಿ ಲಾಲಿ ಜೋಜೋ ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ ಮನಸ ಮಾತ ಕೇಳಿ ಪ್ರೀತಿ ಮಾಡಿದೆ ಪ್ರೀತಿ ಮಾತು ಕೇಳಿ ತಪ್ಪು ಮಾಡಿದೆ ಅಂದುಕೊಂಡ ಹಾಗೆ ಇಲ್ಲಿಲ್ಲ